ನೀವು ಹೋದ್ರೇನೆ ವೀಸಾ, ಪಾಸ್ಪೋರ್ಟ್ ಸಿಗೋದು. ಅಮೆರಿಕದ ಎಂಬಸಿಯಿಂದ ಹೊಸ ಪದ್ಧತಿ.
Vijaya Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ವೀಸಾಗೆ ಅರ್ಜಿ ಸಲ್ಲಿಸುತ್ತಿರುವ ಭಾರತೀಯರಿಗೆ ಇದೊಂದು ಪ್ರಮುಖವಾದಂತ ಸುದ್ದಿ. ಹೊಸದಿಲ್ಲಿಯಲ್ಲಿರುವ ಯುಎಸ್ ರಾಯಭಾರ ಕಚೇರಿಯ ದಾಖಲೆಗಳನ್ನ ಸಂಗ್ರಹಿಸುವ ಪದ್ಧತಿಯಲ್ಲಿ ಪ್ರಮುಖ ಬದಲಾವಣೆಗಳನ್ನು ತಂದಿದೆ. ಇನ್ನು ಮುಂದೆ ಯಾವುದೇ ವ್ಯಕ್ತಿಯು ಪಾಸ್ಪೋರ್ಟ್ ಮತ್ತು ವೀಸಾ ದಾಖಲೆಗಳನ್ನ ಮೂರನೇ ವ್ಯಕ್ತಿಯಿಂದ ಅಥವಾ ಪ್ರತಿನಿಧಿಗಳ ಮೂಲಕ ಸಂಗ್ರಹಿಸುವ ಪದ್ಧತಿಯನ್ನ ನಿಲ್ಲಿಸಲಾಗಿದೆ. ಈ ಪದ್ಧತಿಯು ಈಗಾಗಲೇ ಆಗಸ್ಟ್ ಒಂದರಿಂದಲೇ ಜಾರಿಗೆ ಬಂದಿದೆ. ಈ ಹೊಸ ನಿಯಮದ ಪ್ರಕಾರ ಇನ್ನು ಮುಂದೆ ಎಲ್ಲಾ ಅರ್ಜಿದಾರರು ತಮ್ಮ ಪಾಸ್ಪೋರ್ಟ್ ಮತ್ತು ಸಂಬಂಧಿತ ದಾಖಲೆಗಳನ್ನ ಖುದ್ದಾಗಿ ಸಂಗ್ರಹಿಸಬೇಕಾಗುತ್ತೆ. ನಿಮ್ಮ ಪ್ರಯಾಣದ ದಾಖಲೆಗಳ ಸುರಕ್ಷತೆ ಮತ್ತು ಭದ್ರತೆಯನ್ನು ಹೆಚ್ಚಿಸಲು ಈ ಬದಲಾವಣೆಯನ್ನ ಜಾರಿಗೆ ತರಲಾಗಿದೆ. ಅರ್ಜಿದಾರರು ತಮ್ಮ ಪಾಸ್ಪೋರ್ಟ್ ಮತ್ತು ವೀಸಾ ಪೇಪರ್ಗಳನ್ನ ಪಡೆಯಲು ನೇರವಾಗಿ ರಾಯಭಾರ ಕಚೇರಿಗೆ ಅಥವಾ ನಿಗದಿತ ಕಾನ್ಸುಲೇಟ್ ಸ್ಥಳಗಳಿಗೆ ಖುದ್ದು ಭೇಟಿ ನೀಡಿರಬೇಕು. ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಅರ್ಜಿದಾರರ ಪರವಾಗಿ ಕೇವಲ ಪೋಷಕರು ಅಥವಾ ಕಾನೂನುಬದ್ಧ ಪಾಲಕರು ಮಾತ್ರ ದಾಖಲೆಗಳನ್ನ ಸಂಗ್ರಹಿಸಬಹುದು. ಮಕ್ಕಳ ಇಬ್ಬರು ಪೋಷಕರು ಸಹಿ ಮಾಡಿದ ಮೂಲ ಒಪ್ಪಿಗೆ ಪತ್ರ ಇರಬೇಕು ಹಾಗೂ ಪೋಷಕರಿಗೆ ಭಾರತ ಸರ್ಕಾರದಿಂದ ನೀಡಲಾದ ಫೋಟೋ ಗುರುತಿನ ಚೀಟಿ ತರಬೇಕು. ಅದರಲ್ಲಿ ವಿಳಾಸ ನಮೂದಾಗಿರಬೇಕು. ಹಾಗೆ ದಾಖಲೆಗಳ ಸ್ಪಷ್ಟವಾಗಿ ಕಾಣುವ ಫೋಟೋ ಕಾಪಿಗಳನ್ನ ತರಬೇಕು. ಸ್ಕ್ಯಾನ್ ಮಾಡಿದ ಅಥವಾ ಇಮೇಲ್ ಮಾಡಿದ ಒಪ್ಪಿಗೆ ಪತ್ರಗಳನ್ನ ಸ್ವೀಕರಿಸುವುದಿಲ್ಲ. ಇದರ ಜೊತೆಗೆ ಮಕ್ಕಳ ಜನನ ಪ್ರಮಾಣ ಪತ್ರ ಅಥವಾ ಶಾಲಾ ಗುರುತಿನ ಚೀಟಿಯನ್ನು ಕೂಡ ಕೇಳಬಹುದು.
ಪೋಸ್ಟ್ನಲ್ಲೂ ತರಿಸಿಕೊಳ್ಳೋಕೆ ಆಯ್ಕೆ. ಪಾಸ್ಪೋರ್ಟ್ ವಂಚನೆ ತಡೆಗೆ ಈ ಕ್ರಮ.
ಸಾಮಾನ್ಯ ಅಮೆರಿಕ ವೀಸಾಗೆ ಅರ್ಜಿ ಹಾಕಿದವರು ಕಾನ್ಸುಲೇಟ್ ಕಚೇರಿಯಲ್ಲಿ ಅಥವಾ ಎಂಬೆಸಿಯಲ್ಲಿ ಸಂದರ್ಶನಕ್ಕೆ ಹಾಜರಾಗಬೇಕಾಗುತ್ತೆ. ಆಗ ಸಂದರ್ಶನದ ಜೊತೆಗೆ ಪಾಸ್ಪೋರ್ಟ್ ಸೇರಿದಂತೆ ಮೂಲ ದಾಖಲೆಗಳನ್ನ ಪರಿಶೀಲನೆಗಾಗಿ ಪಡೆಯಲಾಗುತ್ತದೆ. ಪರಿಶೀಲನೆಯ ಬಳಿಕ ಅಥವಾ ವೀಸಾ ವಿತರಣೆ ಆಗುತ್ತಿದ್ದಂತೆ ಆ ದಾಖಲೆಗಳನ್ನ ಅದೇ ಕಚೇರಿಯಿಂದ ವಾಪಸ್ ಪಡೆಯಬೇಕು. ಆ ಪ್ರಕ್ರಿಯೆಯನ್ನ ಈ ಹಿಂದೆ ಅರ್ಜಿದಾರರಿಗೆ ಸಂಬಂಧಿಸಿದ ಯಾವುದೇ ವ್ಯಕ್ತಿಯೂ ಸಂಗ್ರಹ ಮಾಡಬಹುದಾಗಿತ್ತು. ಈಗ ಆ ವ್ಯವಸ್ಥೆಯನ್ನ ಅಮೆರಿಕದ ಎಂಬೆಸಿಯು ಬದಲಾಯಿಸಿದೆ. ತಾವೇ ಖುದ್ದಾಗಿ ಕಚೇರಿಗೆ ಭೇಟಿ ಕೊಟ್ಟು ಡಾಕ್ಯುಮೆಂಟ್ ಸಂಗ್ರಹ ಮಾಡೋದು ಕಷ್ಟ ಆಗಿದ್ರೆ ಮತ್ತೊಂದು ಆಯ್ಕೆಯನ್ನು ಕೊಡಲಾಗಿದೆ. ಪ್ರತಿ ಅರ್ಜಿದಾರರು ಸಾವಿರದ ಇನ್ನೂರು ರೂಪಾಯಿ ಪಾವತಿಸಿ ನಿಮ್ಮ ಮನೆ ಅಥವಾ ಕಚೇರಿಗೆ ಪಾಸ್ಪೋರ್ಟ್ ಡೆಲಿವರಿ ಮಾಡಿಸಿಕೊಳ್ಳುವ ಸೌಲಭ್ಯವನ್ನು ರಾಯಭಾರಿ ಕಚೇರಿ ನೀಡುತ್ತಿದೆ. ಇದಕ್ಕಾಗಿ ನೀವು ಅಧಿಕೃತ U S visa application ಸೈಟ್ನಲ್ಲಿ ನಿಮ್ಮ ಡೆಲಿವರಿ ಆದ್ಯತೆಗಳನ್ನ ಆನ್ಲೈನ್ನಲ್ಲಿ ಅಪ್ಡೇಟ್ ಮಾಡಬಹುದು. ಪಾಸ್ಪೋರ್ಟ್ ಸಂಗ್ರಹಿಸಲು ಹೋಗುವಾಗ ಭಾರತ ಸರ್ಕಾರದಿಂದ ನೀಡಲಾದ ಫೋಟೋ ಗುರುತಿನ ಚೀಟಿ ಕಡ್ಡಾಯವಾಗಿ ಬೇಕು. ಹಾಗೆ ಅದರ ಫೋಟೋ ಕಾಪಿ, ಅಪಾಯಿಂಟ್ಮೆಂಟ್ ಪತ್ರದ ಪ್ರತಿಯೂ ಇರಬೇಕು. ಇನ್ನು ಮಕ್ಕಳ ಡಾಕ್ಯುಮೆಂಟ್ಗಳಿಗೆ ಪೋಷಕರ ಮೂಲ ಒಪ್ಪಿಗೆ ಪತ್ರ, ಪೋಷಕರ ಗುರುತಿನ ಚೀಟಿಗಳ ಪ್ರತಿಗಳು ಹಾಗೂ ಜನನ ಪ್ರಮಾಣ ಪತ್ರ ಅಥವಾ ಶಾಲಾ ಗುರುತಿನ ಚೀಟಿ ಸಲ್ಲಿಸಬೇಕಾಗುತ್ತದೆ. ನಿಮ್ಮ ದಾಖಲೆಗಳ ಡೆಲಿವರಿ ಆದ್ಯತೆಯನ್ನ ಬದಲಾಯಿಸಲು ಅಮೆರಿಕ ವೀಸಾಗೆ ಸಂಬಂಧಿಸಿದ ಅಧಿಕೃತ portal U S travel docs dot ಕಾಮ್ಗೆ ಭೇಟಿ ಕೊಡಬೇಕು.
ಈ ವೆಬ್ಸೈಟ್ ನಲ್ಲಿ ನಿಮ್ಮ ಪ್ರೊಫೈಲ್ಗೆ ಲಾಗಿನ್ ಆಗಿದ ನಂತರ ಡಾಕ್ಯುಮೆಂಟ್ ಡೆಲಿವರಿ ಇನ್ಫಾರ್ಮೇಶನ್ ಮೇಲೆ ಕ್ಲಿಕ್ ಮಾಡಿ. ಅರ್ಜಿದಾರರ ಹೆಸರನ್ನ ಆಯ್ಕೆ ಮಾಡಿ ಮತ್ತು ನಿಮ್ಮ ಡೆಲಿವರಿ ವಿಧಾನವನ್ನ ಆಯ್ಕೆ ಮಾಡಬೇಕಾಗುತ್ತದೆ. ಈ ನೀತಿಯು ಭಾರತದಲ್ಲಿನ ಎಲ್ಲಾ ಯುಎಸ್ ವೀಸಾ ಮತ್ತು ಪಾಸ್ಪೋರ್ಟ್ ಪಿಕಪ್ಗಳಿಗೆ ಅನ್ವಯಿಸುತ್ತದೆ. ಮೂರನೇ ವ್ಯಕ್ತಿಯು ದಾಖಲೆಗಳನ್ನ ಸಂಗ್ರಹಿಸುವಾಗ ಪಾಸ್ಪೋರ್ಟ್ ವಂಚನೆ ಅಥವಾ ದಾಖಲೆಗಳ ನಷ್ಟದ ಅಪಾಯವನ್ನ ಕಡಿಮೆ ಮಾಡೋದೇ ಇದರ ಉದ್ದೇಶವಾಗಿದೆ. ವೀಸಾ ಅರ್ಜಿ ಸಲ್ಲಿಸೋರು, ಅರ್ಜಿ ಸಲ್ಲಿಸೋಕೆ ಹೋಗ್ತಿರೋರು ಈ ಬದಲಾವಣೆಗಳನ್ನ ಗಮನಿಸಿಕೊಳ್ಳಬೇಕು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.